ಎಲ್ಲವ್ರೆ ತಪ್ಪು ಮಾಡದವ್ರು ಯಾರವ್ರೆ, ತಪ್ಪೇ ಮಾಡದವ್ರೆಲ್ಲವ್ರೆ, ಅಪ್ಪಿ ತಪ್ಪಿ ತಪ್ಪಾಗುತ್ತೆ, ಹೇಳಿ ಕೂಡ ತಪ್ಪಾಗುತ್ತೆ, ತಿಳುವಳಿಕೆ ತಲೆಯೈತೆ.
ಚಿತ್ತಡಕ್ಕೆ.
ಏ ಅಡದಂ ಬಡದಂ ಕಡದಂ ಜಡದಂ ಗಡಬಡ ಐಸ್ ಕ್ರೀಮ್ ಸ್ವಾಹ.
ಸ್ವಾಮಿಗಳ, ಇಂತ ಉರಿ ಬಿಸ್ಲಾಗ ನಿಂತ ಹಾಡಕತ್ತಿರಲ್ರಿ, ಹೋಗಿ ನೆಳ್ಳಿ ಕುಂದ್ರಿ.
ಏ ಬೋರಿ, ನಿನ್ನ ನೋಡಕ್ ಬಂದೇನ ಮ್ಯಾಲ ನಾವು ಕಳಿಸ್ಯಾನ.
ಓರಿ, ನನ್ನ ಯಾಕ್ರಿ? ಯಾರ ಮ್ಯಾಲ?
ಮ್ಯಾಲ ಯಾರು ಇರ್ತಾರ?
ಶಿವ ಪರಮಾತ್ಮ.
ಕುಂಭ ಮೇಳದಿಂದ ಸೀದ ಇಲ್ಲಿಗೆ ಬಂದೆ ನೋಡ್ ನಾನು.
ಅಲ್ಲಿದ್ರಿ ಯಾಕ್ರಿ?
ಹ್ಮ್ ಹಾಳಾಗಿ ಹಳ್ಳಾಡಿದ್ರೆ ನೀನ್ ಬಾಳೆ ಸುದ್ದಿ ಮಾಡಾಕ.
ನನ್ನ ಬಾಳ ಏನಾಗೈತ್ರಿ? ಸುದ್ದ ಐತಲ್ಲ,
ಏನು ತಿಳಿಯಲಾರ್ದ ಮುಗ್ಧ ಬಾಲಿಕೆ, ಸತ್ಯ ಮಾತಾಡ್ತೀವಿ, ಸಿಕ್ಕೋದ್ರೆ ಬೀಳ್ತೀವಿ. ಕರೆ ಇದ್ರೆ ಕರೆ ಅಂತ ಹೇಳು, ಸುಳ್ಳಿದ್ರೆ ಸುಳ್ಳು ಅಂತ ಹೇಳು.
ನೂರಕ್ ನೂರ್ ಖರೇನ ಐತಿ.
ನಿನ್ನಕ್ಕನ ನಿನಗ ಬತ್ತಿ ಇಟ್ಟಾಳ, ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾಳ.
ಹಾ, ನಮ್ಮಕ್ಕನ ನನಗ ಬತ್ತಿ ಇಟ್ಟಾಳ.
ನಿನ್ನ ಗಂಡನ ತನ್ನ ಕೈ ವಶ ಮಾಡಿಕೊಂಡು ನಿನಗ ಮಾಟ ಮಾಡ್ಸ್ಯಾಳ.
ವಾಗಿ ಮಾರ್ಯಾಗರ ಮಣ್ಣ ಹಾಕಲಿ. ಏನಾರ ಬಂದಿರ್ಬೇಕಂತ ನಾನು ಒಡ ಹುಟ್ಟಿದ ತಂಗಿ ಅನ್ನೋ ಕರುಣೆ ಇಲ್ದಂಗ ನನ್ನ ಮೇಲೆ ಮಾಟ ಮಾಡ್ತಾಳ ಆಕಿ.
ನಿನ್ನ ಗಂಡನ ಕೊಳ್ಳಾಗ ಮುಸ್ಕಿನಕಾಯಿ ಕಟ್ಟಿ ಹನುಮಪ್ಪನ ಗುಡಿ ಕರ್ಕೊಂಡು ಹೋಗಿ ನಿನ್ನ ಗಂಡನ್ನ ವಶ ಮಾಡ್ಕೋಬೇಕಂತ ಮಾಡ್ಯಾಳ.
ಸ್ವಾಮಿಗಳ, ನನಗಂಡಿಲ್ಲ ಅಂದ್ರೆ ನಾ ಬದುಕಂಗಿಲ್ರಿ.
ವಾವ್.
ಸ್ವಾಮಿಗಳ, ಅವ ಇಲ್ಲಂದ್ರ ನಾ ಸತ್ತೋಕನ್ರಿ. ಸ್ವಾಮಿಗಳ,
ಏ ಬೋರಿ, ಯಾಕಳಾಗತ್ತಿ? ನಿನ್ನ ಸಂಸಾರ ಸುದ್ದಿ ಮಾಡ್ಬೇಕಂತ ನಾ ಪರಮಾತ್ಮ ಕಳ್ಸ್ಯಾನ ಅಂತ ಹೇಳಿಲ್ಲ.
ನನ್ನ ಬಾಳೆ ಯಾಕೆ ಸುದ್ದಾಕತ್ರಿ? ಸ್ವಾಮಿಗಳ, ನಮ್ಮಕ್ಕನ ಕುಂತ ನನಗ ಮಾಟ ಮಾಡ್ಸಾಳಲ್ರಿ. ಸ್ವಾಮಿಗಳ,
ನೀನು ಮಾಟ ಮಾಡ್ಸ.
ನನಗ ಮಾಟ ಮಾಡ್ಸಕ್ ಬರಂಗಿಲ್ಲಲ್ರಿ. ಸ್ವಾಮಿಗಳ, ಈ ಊರಾಗ ಯಾರು ಮಾಟ ಮಾಡ್ತಾರಂತ ನನಗ್ ಗೊತ್ತಿಲ್ಲಲ್ರಿ. ಸ್ವಾಮಿಗಳ,
ಮತ್ ನಾವೇನು ಬಜಿ ಬಿಡಕ್ ಬಂದೇವ ಅಂತ ತಿಳ್ಕೊಂಡೆ, ನಿನ್ ಗೆಣಸು ಕೆರ್ಯಾಕ್ ಬಂದೇವ ಅಂತ ತಿಳ್ಕೊಂಡೆ.
ನೀವು ಮಾಟ ಮಾಡ್ತೀರ?
ಮಾಟ ಮಾಡಲ್ಲ ನಾವು, ಮಾಟ ಮಾಡಿದ್ದನ ನಾಟಲಾರ್ದಂಗ ಮಾಡ್ತೇವೆ.
ದೇವ್ರು ಬಂದಂಗ ಬಂದ್ರಿ, ನೀವ ಒಂದ್ ದಾರಿ ತೋರಿಸ್ರಿ.
ದಾರಿ ತೋರಿಸ್ಬೇಕಂತನ ದಾರಿ ಮೇಲೆ ನಿಂತೆನ್ನ. ಕಟ್ಟಿ ಬಾ ಸಿಂಗಣ.
ಅಯ್ಯಯ್ಯ, ಬಾ ಸಿಂಗಲ್ರಿ ಇದು ಕೋಳಿ ಪುಕ್ಕ.
ಕೋಳಿ ಪುಕ್ಕ ಅಲ್ಲದು, ಶಿವನ ಜಗಲಿ ಮೇಲಿರುವ ಶಿವನ ಪುಕ್ಕ.
ಶಿವನ ಪುಕ್ಕ.
ಹಿಡ್ಕೊ ಯಕ್ಕ. ಅವನ ಕೈ ಕಟ್ಟಿ ಹನುಮಪ್ಪನ ಗುಡಿ ಕರ್ಕೊಂಡು ಹೋಗು.
ಹ್ಞೂನ್ರಿ,
ಆಕಿ ಮೂರು ಸುತ್ತ ಹಾಕ್ಸಿ ಅಂದ್ರೆ ನೀ ಆರು ಸುತ್ತ ಹಾಕ್ಸಿ ಕರ್ಕೊಂಬ.
ಯಾಕಾಗಲ್ಲ,
ಒಂದು ಹದಿನೈದು ದಿವಸ ಹಾಸಿಗೆ ಪತ್ತೆ ಮಾಡ್ಬೇಕಾಗತ್ತ.
ಹೊರಗ ಹೋಗಿದ್ದೀನಿ ಅವನ್ನ.
ಏ ಅಡದ ಬೆಳ್ದಂಗ್ ಕಡ್ದ.
ಏನ ಮನೆ ಕೇಳಿದ್ರಿ ಸ್ವಾಮಿಗಳ?
ನಿಮ್ಮವ್ರ ಮನೆ ಬಿಡಿಸಿ ಹೋಗಿ ಅಂತೀರ ನಮ್ಮ.
ಏನ್ರ ಅಂದ್ರನ?
ಅಪ್ಪಪ್ಪಪ್ಪಪ್ಪಪ್ಪಪ್ಪ.
ಮಂತ್ರ ಮಂತ್ರ. ಯವ್ವ, ನೆಂಟರ ಈ ಕಡೆ ಬಂದ್ರಲ್ಲ ನಮ್ಮವ್ವ.
ಬರ್ಲಿ ಬರ್ಲಿ.
ಹ, ಕೊಳ್ಳ ಕಟ್ಕೊಂಡ ಬಂದ ನೋಡ್ರಿ ಮೋಟದ ಮುತ್ತಿನಕಾಯಿ.
ನಾ ಹೇಳಿಲ್ಲ, ಮತ್ತೆ ಆಗಲೇ ಹೇಳೇನ್ ನಾನು.
ಹಗ್ಗ ಹಿಡ್ಕೊಂಡು ಎಳ್ಕೊಂಬರ ಅಂತ.
ನೀನು ಕೈ ಕಟ್ಕೊಂಡು ಎಳ್ಕೊಂಡು ಹೋಗತ್ತ.
ಹ್ಞೂನ್ರಿ.
ಆ?